ಇದು Shiva vani, ಎಲ್ಲ ದೈವಬಲ.
ಯರಗಟ್ಟಿ ತಾಲೂಕಿನ ಪುಣ್ಯಕ್ಷೇತ್ರ ಜಾಲಿಕಟ್ಟಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ಕಾಳಿಕಾದೇವಿ ದೇವಸ್ಥಾನದ ಉದ್ಘಾಟನೆ ಹಾಗೂ ನೂತನವಾಗಿ ನಿರ್ಮಿಸಿದ ಶ್ರೀ ಕಾಳಿಕಾದೇವಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಮತ್ತು ಕಳಸಾರೋಹಣ ಕಾರ್ಯಕ್ರಮವು ಇದೇ ತಿಂಗಳು ಜುಲೈ 4ರಿಂದ 8ನೇ ತಾರೀಕಿನವರೆಗೆ ಜರುಗಲಿದ್ದು, ಕಾರ್ಯಕ್ರಮದ ಕುರಿತು ದೇವಸ್ಥಾನದ ಕಮಿಟಿಯವರು ಸ್ವವಿವರಣೆಯಾಗಿ ಹೇಳಿದ್ದು ಹೀಗೆ ವೀಕ್ಷಕರೇ.
ಓಂ ಶ್ರೀ ಶ್ರೀ ಕಾಳಿಕಾದೇವಿ ನಮಸ್ಕರಿಸುತ್ತಾ, ಈ ಒಂದು ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಪುಣ್ಯಕ್ಷೇತ್ರವಾಗಿರುವಂತಹ ಜಾಲಿಕಟ್ಟಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ಕಾಳಿಕಾದೇವಿ ದೇವಸ್ಥಾನದ ಉದ್ಘಾಟನಾ ಹಾಗೂ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಕಾಳಿಕಾದೇವಿಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ನೂತನ ಗೋಪುರಕ್ಕೆ ಕಳಸಾರೋಹಣದ ನಿಮಿತ್ತ ಪುಣ್ಯಕ್ಷೇತ್ರದಲ್ಲಿ ಜಾಲಿಕಟ್ಟಿಯಲ್ಲಿ ದಿನಾಂಕ 4/8/2025ನೇ ಇಸ್ವಿ ಸೋಮವಾರದಿಂದ ಶುಕ್ರವಾರ ದಿನಾಂಕ 8/8/2025ನೇ ಇಸ್ವಿವರೆಗೆ ವಿಜೃಂಭಣೆಯಿಂದ ಜರುಗುವ ಕಾರ್ಯಕ್ರಮಗಳು ಈ ರೀತಿ ಇರ್ತದೆ. ಅಂದ್ರೆ ದಿನಾಂಕ 4 ಸೋಮವಾರ ದಿವಸ ಬೆಳಗ್ಗೆ ನೂತನ ನಿರ್ಮಾಣಗೊಂಡಿರುವ ಶ್ರೀ ದೇವಿಯ ಗುಡಿಯಲ್ಲಿ ಪರಮ ಪೂಜ್ಯರು ಆಗಿರುವಂತಹ ಶ್ರೀ ಚಿದಾನಂದ ಮಹಾಸ್ವಾಮಿಗಳು ಮಲ್ಲಾಪುರ KN ಚೌಕಿ ಶ್ರೀಗಳ ಪಾದ ಪೂಜಾ ಕಾರ್ಯಕ್ರಮ ಜರುಗುವುದು. ತದಾದ ನಂತರ ಸರಿಯಾಗಿ 11 ಗಂಟೆಗೆ ನೂತನವಾಗಿ ನಿರ್ಮಿಸಿದ ಶ್ರೀ ಕಾಳಿಕಾ ದೇವಿಯನ್ನ ನಮ್ಮ ಪುಣ್ಯಕ್ಷೇತ್ರವಾದಂತಹ ಜಾಲಿಕಟ್ಟಿ ಗ್ರಾಮಕ್ಕೆ ಬರಮಾಡಿಕೊಳ್ಳೋದು. ಅದರ ಪ್ರಯುಕ್ತ ಕೂಡ ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮಲ್ಲಾಪುರದ ಮಠದ ಶ್ರೀಗಳು ಆಗಿರುವಂತಹ ಶ್ರೀಯುತ ಚಿದಾನಂದ ಮಹಾಸ್ವಾಮಿಗಳು ಮಲ್ಲಾಪುರ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಆ ಒಂದು ಮೂರ್ತಿಯನ್ನ ಬರಮಾಡಿಕೊಳ್ಳುವ ಕಾರ್ಯಕ್ರಮ. ಅದು ನಮ್ಮ ಈ ಒಂದು ಸೀಮೆ ಆಗಿರುವಂತ ಕರಿಯಮ್ಮನ ದೇವಸ್ಥಾನದಿಂದ ನಮ್ಮ ಜಾಲಿಕಟ್ಟಿ ಗ್ರಾಮಕ್ಕೆ ಸುಮಂಗಲಿಯರ ಆರತಿಯೊಂದಿಗೆ ವಿವಿಧ ವಾದ್ಯಮೇಳ, ಭಜನೆ, ಕರಡಿ ಮೊದಲು, ಹೆಜ್ಜೆ ಕುಣಿತ ಹಾಗೂ ಸಮಸ್ತ ಗ್ರಾಮದ ಯುವಕರು, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ಅತಿ ವಿಜೃಂಭಣೆಯಿಂದ ಆ ಒಂದು ದೇವಿ ಮೂರ್ತಿಯನ್ನ ಅಲ್ಲಿ ಕರಿಯಮ್ಮನ ದೇವಸ್ಥಾನದಿಂದ ಬಸವೇಶ್ವರ ದೇವಸ್ಥಾನದವರೆಗೆ ವಿಜೃಂಭಣೆಯಿಂದ ಬರಮಾಡಿಕೊಂಡು, ಅಲ್ಲಾದ ನಂತರ ನೂತನ ನಿರ್ಮಿಸಿದಂತ ಶ್ರೀ ಕಾಳಿಕಾದೇವಿಗೆ ದೇವಸ್ಥಾನಕ್ಕೆ ಆಗಮಿಸಿ ಅಲ್ಲಿ ಜಲಾಶಯ ಜರುಗುವುದು. ಅಂದ್ರೆ ಜಲಾಶಯ, ತುಪ್ಪವಾಸ, ಈ ರೀತಿ ಹಲವಾರು ವಿಧಿವಿಧಾನಗಳ ಮುಖಾಂತರ ಜರುಗುತ್ತದೆ. ಅದಾದ ನಂತರ ಸಾಯಂಕಾಲ, ಅಂದೇ ಸಾಯಂಕಾಲ 6 ಗಂಟೆಯಿಂದ 7:30ರವರೆಗೆ ಪ್ರವಚನ ಜರುಗ್ತದೆ. ಪ್ರತಿದಿನ 7ರಿಂದ 8:30ರವರೆಗೆ ಬ್ರಹ್ಮಶ್ರೀ ಬಸವರಾಜ ಸ್ವಾಮಿಗಳು, ಶ್ರೀ ಗುರು ಮಹಾದೇವ ಆಶ್ರಮ, ಕಪರಟ್ಟಿ ಕಳ್ಳಿಗುದ್ದಿ ಸಾಕಿನ ಗೋಕಾಕ್ ಇವರಿಂದ ಪ್ರತಿನಿತ್ಯ 5 ದಿವಸಗಳ ಪರ್ಯಂತ ಪ್ರವಚನ ಕಾರ್ಯಕ್ರಮ ಇರ್ತದೆ. ಆ ಪ್ರವಚನ ಮುಗಿದ ನಂತರ ಮತ್ತೆ ಭಜನೆ ಕಾರ್ಯಕ್ರಮ ಜರುಗುತ್ತದೆ. ಅದಾದ ನಂತರ ಪ್ರತಿ ದಿವಸ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎರಡನೇ ದಿವಸದ ಪ್ರಯುಕ್ತ ಮಂಗಳವಾರ ದಿನಾಂಕ 5/8/2025ನೇ ಇಸ್ವಿ ದಿವಸ ಸಾಯಂಕಾಲ 7 ಗಂಟೆ 30 ನಿಮಿಷಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಮುರುಗೋಡು ಠಾಣೆಯ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮ, ಸಮಸ್ತ ಗ್ರಾಮಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವ ಮುಖಾಂತರ ಎಲ್ಲ ಕಾನೂನಿನ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದ ಹಿರಿಯರು ಹಮ್ಮಿಕೊಂಡಿದ್ದಾರೆ. ಅದರ ನಂತರ ಕೂಡ ಪ್ರವಚನ ಜರುಗ್ತದೆ. ಪ್ರವಚನ ಆದ ನಂತರ ಮತ್ತು ಕೂಡ ಮಹಾಪ್ರಸಾದ ಇರ್ತದೆ. ಅದೇ ರೀತಿಯಾಗಿ ದಿನಾಂಕ 6/8/2025ನೇ ಇಸ್ವಿ ದಿವಸ, ಅಂದ್ರೆ ಬುಧವಾರ, ಶ್ರೀ ಕಾಳಿಕಾದೇವಿಯ ನೂತನ ಮೂರ್ತಿಯನ್ನ ಪುಷ್ಪವಾಸ ಜರುಗುವುದು. ಅದರ ಪ್ರಯುಕ್ತ 7:30ರಿಂದ 8ರವರೆಗೆ ಆರೋಗ್ಯ ಇಲಾಖೆಯ ವತಿಯಿಂದ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಅದು ಒಂದು ಪುಣ್ಯಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದಾರೆ ನಮ್ಮ ಗ್ರಾಮದ ಗುರು ಹಿರಿಯರು. ಅದಾದ ನಂತರ ಮತ್ತೆ ಪ್ರವಚನ, ಯಥಾಪ್ರಕಾರ ಪ್ರವಚನ ಜರುಗುತ್ತದೆ. ಪ್ರವಚನ ಆದ ನಂತರ ಕೂಡ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಅದಾದ ನಂತರ ನಾಲ್ಕನೇ ದಿವಸ, ಅಂದ್ರೆ ಗುರುವಾರ ದಿನಾಂಕ 7/8/2025ನೇ ಇಸ್ವಿ ದಿವಸ ಶ್ರೀ ಕಾಳಿಕಾದೇವಿಯ ಶಯನವಾಸದ ಜರುಗುವುದು. ಅದರ ಪ್ರಯುಕ್ತವೂ ಕೂಡ 8:30ರಿಂದ 9 ಗಂಟೆಯವರೆಗೆ ಕೃಷಿ ಇಲಾಖೆಯ ಶ್ರೀ ಪಾಟೀಲ್, ಡಾಕ್ಟರ್ ಪಾಟೀಲ್ ಅವರ ಸಹಾಯಕ ಕೃಷಿ ನಿರ್ದೇಶಕರು ಅವರಿಗೆಲ್ಲರಿಗೂ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ ಹೆಚ್ಚಿನ ಅನುಕೂಲ, ಕೃಷಿ ಬಗ್ಗೆ ಅರಿವನ್ನು ಮೂಡಿಸುವಂತ ಕಾರ್ಯಕ್ರಮ ಒಂದು ಜರುಗಲಿ, ಜನಕ್ಕೆ ಅದು ಪರಿವರ್ತನೆ ಆಗಲಿ ಅಂತಕ್ಕಂಥದನ್ನ ಇಂಥ ಒಂದು ಪುಣ್ಯಕ್ಷೇತ್ರ ಜಾತ್ರೆಯ ಕಾರ್ಯಕ್ರಮದ ಪ್ರಯುಕ್ತ ಹಮ್ಮಿಕೊಂಡಿದ್ದಾರೆ. ಅದಕ್ಕೂ ಕೂಡ ನಮ್ಮ ಗ್ರಾಮದ ಹಿರಿಯರ ಸಹಕಾರ ಮಾಡಿದ್ದಾರೆ. ಅದಾದ ನಂತರ ಮತ್ತದ ಇನ್ನ ಕೊನೆ ಅಂದ್ರೆ 8ನೇ ತಾರೀಕು 8/8/2025ನೇ ಇಸ್ವಿ ದಿವಸ ಶ್ರೀ ಬ್ರಹ್ಮಿ ಮುಹೂರ್ತದಲ್ಲಿ, ಬೆಳಗಿನ ಜಾವದಲ್ಲಿ ಬ್ರಹ್ಮಿ ಮುಹೂರ್ತದಲ್ಲಿ ಶ್ರೀ ಕಾಳಿಕಾದೇವಿ ನೂತನ ಗರ್ಭಗುಡಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ಕಳಸಾರೋಹಣ ಎಲ್ಲ ಸರ್ವ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಈ ಒಂದು ನೂತನವಾಗಿ ನಿರ್ಮಾಣಗೊಂಡಿರುವ ದೇವಸ್ಥಾನದಲ್ಲಿ ಚಂಡಿ ಹೋಮವನ್ನ ಮಾಡಲು ಹಮ್ಮಿಕೊಂಡಿದ್ದಾರೆ ಗ್ರಾಮದ ಹಿರಿಯರು. ಶ್ರೀ ಕಾಳಿಕಾದೇವಿಗೆ ಅದಾದ ಚಂಡಿ ಹೋಮ ಆದ ನಂತರ ಮಹಾರುದ್ರಾಭಿಷೇಕ, ನೂತನ ಕೃತಿ ಗದ್ದಿಗೆಗೆ ಮಹಾರುದ್ರಾಭಿಷೇಕ ಜರುಗುವುದು. ಇವೆಲ್ಲ ಕಾರ್ಯಕ್ರಮದ ಪೂಜಾ ಕಾರ್ಯಕ್ರಮವನ್ನು ಶ್ರೀ ಮಲ್ಲಿಕಾರ್ಜುನ್ ಹಿರೇಮಠ ಶಾಸ್ತ್ರಿಗಳು, ಬೀರಟ್ಟಿ ಸಾಕಿನ್ ತಾಲೂಕು ಬೀಳಗಿ ಹಾಗೂ ವೇದಮೂರ್ತಿ ಶ್ರೀಯುತ ಗಂಗಯ್ಯ ಚಂದ್ರ ಹಿರೇಮಠ ಸಾಕಿನ್ ಜಾಲಿಕಟ್ಟಿ ಮಠದ ಗುರುಗಳು ಇವರ ಅಮೃತಹಸ್ತದಲ್ಲಿ ಜರುಗುತ್ತದೆ. ಅದಾದ ನಂತರ 10 ಗಂಟೆಗೆ ನಮ್ಮ ಈ ಒಂದು ನೂತನವಾಗಿ ನಿರ್ಮಾಣಗೊಂಡಿರುವ ಎಲ್ಲ ಕಾರ್ಯಕ್ರಮದ ಧರ್ಮಸಭೆಯನ್ನ ಗ್ರಾಮದ ಗುರು ಹಿರಿಯರು ಹಮ್ಮಿಕೊಂಡಿದ್ದಾರೆ. ಆ ಧರ್ಮಸಭೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಸದ್ಗುರು ಶೋಭ್ರ ನಿರಂಜನ ನಿರಾಭಾರಣಿ ಪಂಚ ಮಠಾಧೀಶರಾಗಿರುವಂತಹ ಡಾಕ್ಟರ್ ಶ್ರೀ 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 ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠ ಇಂಚರ ಪೂಜ್ಯರ ಒಂದು ಅತಿ ವಿಜೃಂಭಣೆಯಿಂದ ಬರಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಅವತ್ತು 8ನೇ ತಾರೀಕಿನ ದಿವಸ ಹಮ್ಮಿಕೊಳ್ಳಲಾಗಿದೆ. ಇನ್ನೋರ್ವ ಪರಮ ಪೂಜ್ಯರಾಗಿರುವಂತಹ ತಪೋನಿಷ್ಠ ತಪೋಭೂಷಣವಾಗಿರುವಂತಹ ಶ್ರೀ ಶಟಸ್ಥಳ ಬ್ರಹ್ಮಿ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುರು ಬರದೇಶ್ವರ ಹಿರೇಮಠ ಕಟ್ಕೋಳ ಎಂ ಚಂದ್ರಗಿ ಪೂಜ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಇನ್ನೋರ್ವ ಪರಮ ಪೂಜ್ಯರು ಆಗಿರುವಂತಹ ಶ್ರೀಯುತ ಮಣಗಣ ಚಕ್ರವರ್ತಿ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಗಚ್ಚಿನ ಹಿರೇಮಠ ಕಿಲ್ಲಾ ಕರುವಳಿ ಈ ಪೂಜ್ಯರು ಕೂಡ ನಮ್ಮ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರ ಪರಮ ಪೂಜ್ಯರಾಗಿರುವಂತಹ ಶ್ರೀ ಚಿದಾನಂದ ಮಹಾಸ್ವಾಮಿಗಳು, ಗಾಳೇಶ್ವರ ಮಠ ಮಲ್ಲಾಪುರ KN ಚೌಕಿ ಈ ಪೂಜ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಇನ್ನೋರ್ವ ಪರಮ ಪೂಜ್ಯರಾಗಿರುವಂತಹ ಶ್ರೀಯುತ ಅಭಿನವ ರೇವಯ್ಯಜ್ಜನವರು, ರೇವಯ್ಯಜ್ಜನ ಮಠ ಗುತ್ತಿವಳಿ ಹೊಸಪೇಟೆ ಮತ್ತು ಜಾಲಿಕಟ್ಟಿ ಈ ಪೂಜ್ಯರು ಕೂಡ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಇನ್ನೋರ್ವ ಪರಮ ಪೂಜ್ಯರಾಗಿರುವಂತಹ ಶ್ರೀ ಚಿದಾನಂದ ಅಜ್ಜನವರು, ಸೊಗಲಜ್ಜನ ಮಠ ಸುಕ್ಷೇತ್ರ ಸೊಗಲ್ ಸುನಗೋಳಿ ಈ ಪೂಜ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನಿತರನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಅನೇಕ ಕಾರ್ಯಕ್ರಮಗಳು, ಇವೆಲ್ಲ ಕಾರ್ಯಕ್ರಮಗಳು ಸದ್ಗುರು ಶೋಭ ಶ್ರೀ ಮಠಾಧೀಶರಾಗಿರುವಂತಹ ಶ್ರೀ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲ ಪೂಜ್ಯರ ನೇತೃತ್ವದಲ್ಲಿ ಜರುಗ್ತಾವ. ಆ ಕಾರಣಕ್ಕಾಗಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಎಲ್ಲ ಸದ್ಭಕ್ತರು ಈ ಒಂದು ಕಾಳಿಕಾದೇವಿ ಜಾತ್ರೆಯಲ್ಲಿ ತಾವೆಲ್ಲ ಪಾಲ್ಗೊಂಡು ತನುಮನದಿಂದ ಸೇವೆ ಸಲ್ಲಿಸಿ ಎಲ್ಲರಿಗೂ ಕೂಡ ಮಹಾಪ್ರಸಾದದ ವ್ಯವಸ್ಥೆ ಇರ್ತತೆ. ದಯಮಾಡಿ ಎಲ್ಲರೂ ಕೂಡಿ ಈ ಒಂದು ಜಾತ್ರಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿಭಾಯಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ ಸಮಸ್ತ ಜಾಲಿಕಟ್ಟೆ ಗ್ರಾಮದ ಪರವಾಗಿ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ತುಂಬಾನೇ ಚೀಪ್ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರೊಕೇಡ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ, ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ, ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use saris. 490. ಇದು ನೋಡಿ, 999ಗೆ ಮೂರು ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, 999 casual wear, formal wear, full shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ, ಬೆಡ್ ಶೀಟ್ ಓನ್ಲಿ 299ಗೆ ಮೂರು piece, pure cotton, Jaipur cotton.